ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹನುಮನ ಬಗ್ಗೆ ಎಷ್ಟು ಹಾಡಿ ಹೊಗಳಿದ್ರೂ ಈ ಮನುಷ್ಯ ಜನ್ಮ ಸಾಕಾಗೋದಿಲ್ಲ. ಮನುಷ್ಯನ ಉದ್ಧಾರಕ್ಕಾಗಿ ಇಂದಿಗೂ ವಾಯುರೂಪಿಯಾಗಿ ಹನುಮ ನಮ್ಮೊಂದಿಗೆ ಬೆರೆತು ಬಿಟ್ಟಿದ್ದಾನೆ. ರಾಮಾಯಣವನ್ನೇ ತೆಗೆದುಕೊಂಡ್ರೆ ಅವನ ನಿಷ್ಠೆ, ಸಾಮರ್ಥ್ಯ, ಕಾರ್ಯಕುಶಲತೆಗಳು ಅವಿಸ್ಮರಣೀಯವಾಗಿರುವಂತೆ ವೀರ ಮಾರುತಿ ಯುದ್ಧ ಭೂಮಿಯಲ್ಲಿ ಶ್ರೀರಾಮನಿಗೆ ಸೇವೆ ಮಾಡಿದ ಎಂದು ಮಹರ್ಷಿ ವಾಲ್ಮೀಕಿ ಬರೆದಿಟ್ಟಿದ್ದಾರೆ. ವಿಭೀಷಣನಿಗೆ ಆಶ್ರಯ ಕೊಡಬಹುದೆಂಬ ಹನುಮನ ಸೂಚನೆ ಅಮೋಘವಾದದ್ದು. ಶ್ರೀರಾಮನನ್ನ ಹೆಗಲ ಮೇಲೆ ಹೊತ್ತೆ ಲವಣ ಸಮುದ್ರದ ಸೇತುವೆಯನ್ನ ಉದ್ಘಾಟಿಸುವಂತೆ ಮಾಡಿದ್ದು. ಲಂಕೆಯ ಪಶ್ಚಿಮ ದ್ವಾರದಲ್ಲಿ ವಾನರ ಮುಖಂಡನಾಗಿ, ಸೇನಾನಿಯಾಗಿ ಲಂಕೆಯನ್ನು ರಾಕ್ಷಸ ಸೈನ್ಯವನ್ನು ಎದುರಿಸಿ ಅರಿ ಭಯಂಕರವಾಗಿ ಹೋರಾಡಿದ್ದು, ಔಷಧಿ ಪರ್ವತವನ್ನ ಎರಡು ಸಲ ಯುದ್ಧ ಭೂಮಿಗೆ ತಂದದ್ದು ಎಲ್ಲವೂ ಅಚಿಂತ್ಯವಾದ ಅದ್ಭುತಗಳೇ. ಇವತ್ತಿನ ಸಂಚಿಕೆಯಲ್ಲಿ ರಾಮಭಂಟ ಹನುಮನ ನಿಸ್ವಾರ್ಥ ಸೇವೆಗೆ ಯುದ್ಧ ಗೆದ್ದು ಬಂದ ಶ್ರೀರಾಮ ಮತ್ತು ಸೀತಾಮಾತೆಯ ಉಡುಗೊರೆ ಎಂಥದ್ದು, ಈ ಪ್ರಸಂಗ ನಡೆದದ್ದು ಯಾವಾಗ ಅನ್ನೋ ಕುತೂಹಲ ಭರಿತ ವಿಚಾರವನ್ನ ಹಂಚಿಕೊಳ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲನೆಯ ಸಂದರ್ಭ, ರಾಮ ಸೈನ್ಯದ ಮೇಲೆ ಇಂದ್ರಜಿತ್ತನು ನಾಗಾಸ್ತ್ರ ಪ್ರಯೋಗ ಮಾಡಿದಾಗ ಕ್ಷೋಭೆಯಾಗತ್ತೆ. ಸುಶೇಷಣನೆಂಬ ವಾನರ ವೈದ್ಯನು ಕ್ಷೀರೋದ ಸಾಗರ ಮಧ್ಯದಲ್ಲಿನ ಚಂದ್ರ ಮತ್ತು ದ್ರೋಣ ಪರ್ವತಗಳಲ್ಲಿಯ ಸಂಜೀವಕರಣಿ, ವಿಶಲ್ಯಕರಣಿ, ಸಂಧಾನಕರಣಿ ಮುಂತಾದ ಮೂಲಿಕೆಗಳನ್ನ ಶೀಘ್ರವಾಗಿ ತರುವಂತೆ ಸುಗ್ರೀವನಿಗೆ ಸೂಚಿಸ್ತಾನೆ. ಈ ಕೆಲಸ ಆಂಜನೇಯನ ಪಾಲಿಗೆ ಬರುತ್ತೆ. ಆಂಜನೇಯ ಬರುವಷ್ಟರಲ್ಲಿ ಗರುಡ ದೇವನ ಆಗಮನದಿಂದ ಆಗಬೇಕಾದ ಆ ಕೆಲಸ ಆಗಿರುತ್ತೆ. ಅಮೃತ ಹಾರಿಯಲ್ಲವೇ ಅವನು. ಎರಡನೆಯ ಸಲದ ಸಂದರ್ಭವೂ ಭೀಕರವೇ. ಕೊನೆಯ ಯುದ್ಧದಲ್ಲಿ ರಾವಣ ವಿಭೀಷಣನ ಮೇಲೆ ಗುರಿಯಿಟ್ಟು ಎಸೆದ ಅಷ್ಟಘಾಶಕ್ತಿ ಎಂಬ ತ್ರಿಶೂಲ ಲಕ್ಷ್ಮಣನ ಎದೆ ಹೊಕ್ಕು ಅವನು ಮೂರ್ಛಿತನಾಗಿ ರಾಮಾದಿಗಳು ಖಿನ್ನರಾದಾಗ ಮತ್ತೆ ಮಾರುತಿಯ ಪಾಲಿಗೆ ಆ ಔಷಧಿ ವನಸ್ಪತಿಗಳನ್ನು ತರುವ ಕೆಲಸ ಬೀಳುತ್ತೆ. ಮೂಲಿಕೆಗಳ ಲಕ್ಷಣ ತಿಳಿದು ಮಾರುತಿ ಆ ಬೆಟ್ಟ ಶಿಖರಗಳನ್ನೇ ಹೊತ್ತು ತರುತ್ತಾನೆ. ಲಕ್ಷ್ಮಣ ಬದುಕಿ ಏಳುತ್ತಾನೆ. ವಾನರರೆಲ್ಲ ಬದುಕುತ್ತಾರೆ. ಮಾರುತಿ ಅನ್ವರ್ಥವಾಗಿಯೂ ಸಂಜೀವರಾಯ ನೆನೆಸುತ್ತಾನೆ. ಒಮ್ಮೆ ಹನುಮನಿಗೆ ರಾವಣನೊಂದಿಗೆ ನೇರ ದ್ವಂದ್ವ ಯುದ್ಧ ಏರ್ಪಡುತ್ತೆ. ಎಲವೋ, ಯಾರಿಂದಲೂ ಸಾವು ಬೇಡವೆಂಬ ವರ ಪಡೆದವನೇ, ಇಗೋ ಈ ಮುಷ್ಟಿ ಪ್ರಹಾರದ ರುಚಿ ನೋಡು ಎನ್ನುತ್ತಾ ಮಾರುತಿ ರಾವಣನನ್ನ ಯುದ್ಧಕ್ಕೆ ಎಳೆಯುತ್ತಾನೆ. ರಾವಣ ಹಾಗೋ, ಹಾಗಾದರೆ ಬೇಗ ಹೊಡೆ ನೋಡೋಣ, ಹೊಡೆದು ಕೀರ್ತಿ ಪಡೆ, ರಾವಣನನ್ನೇ ತತ್ತರಿಸುವಂತೆ ಮಾಡಿದವನು ಎಂದು ಎನ್ನುತ್ತಾನೆ ರಾವಣ. ಮಾರುತಿ ಹೇಳ್ತಾನೆ, ನಿನ್ನ ಮಗ ಅಕ್ಷಕುಮಾರನನ್ನ ಅಂತಹ ಮುಷ್ಟಿ ಪ್ರಹಾರದಿಂದಲೇ ನಾನು ಕೊಂದದ್ದು ನೆನಪಿರಲಿ ಎಂದು ಮೂದಲಿಸ್ತಾನೆ. ಮುಷ್ಟಿ ಕಟ್ಟಿ ರಾವಣನ ಎದೆಗೆ ಗುದ್ದುತ್ತಾನೆ. ರಾವಣ ಆ ಏಟಿಗೆ ಜರ್ಜರಿಭೂತನಾಗಿ ವಿಹಲ್ವನಾಗ್ತಾನೆ. ಮರುಗಳಿಗೆಯಲ್ಲೇ ಚೇತರಿಸಿಕೊಂಡು, ಭೇಷ್, ಶತ್ರುವಾದರೂ ನಿನ್ನ ಪರಾಕ್ರಮವನ್ನ ಕೊಂಡಾಡಬೇಕಿದೆ, ಸಾಧುವಾನರ ವೀರೇಣ ಶ್ಲಾಘನೀಯೋಸಿ ಮೇರಿಪುಹು ಎಂದು ಪ್ರಶಂಸಿಸುತ್ತಾನೆ ರಾವಣ.
ಮಾರುತಿಗೆ ನಿರಾಸೆಯಾಗಿ ರಾವಣನನ್ನ ಛೇಮಾರಿ ಹಾಕ್ತಾನೆ. ಇಂತಹ ನನ್ನ ಏಟು ತಿಂದು ನಾಚಿಕೆಯಿಲ್ಲದೆ ಇನ್ನು ಬದುಕಿರುವೆ ಎಂದರೆ ನನ್ನ ಪರಾಕ್ರಮಕ್ಕೆ ಧಿಕ್ಕಾರವಿರಲಿ ಎಂದು ತನ್ನನ್ನೇ ತಾನು ಬೈದುಕೊಳ್ತಾನೆ. ಮುಂದೆ ಅದೇ ಯುದ್ಧದಲ್ಲಿ ಲಕ್ಷ್ಮಣ ರಾವಣನ ಶಕ್ತಿಗೆ ಮೂರ್ಛಿತನಾದಾಗ ರಾವಣ ಲಕ್ಷ್ಮಣನ ದೇಹವನ್ನ ಲಂಕೆಗೆ ಕರೆದೊಯ್ಯಲು ಯತ್ನಿಸಿ ತನ್ನೆಲ್ಲ ಶಕ್ತಿಯನ್ನ ಬಿಟ್ಟು ಎತ್ತಲು ತೊಡಗಿದರೂ ಕೂಡ ಲಕ್ಷ್ಮಣನ ಆ ಭಾರ ದೇಹವನ್ನ ಎತ್ತಲಾಗುವುದಿಲ್ಲ. ಇಲ್ಲಿ ಮಹರ್ಷಿಯ ವರ್ಣನೆಯನ್ನ ನೋಡಿದ್ರೆ ಹಿಮವಂತನನ್ನೋ ಮಂದರವನ್ನೋ ದೇವಾಸುರ ಸಮೇತವಾದ ಮೂರು ಲೋಕಗಳನ್ನು ಆದರೂ ಅಂದು ಎತ್ತುವುದೇ ಸುಲಭವಾಗಿತ್ತೇ ವಿನಃ ಲಕ್ಷ್ಮಣನನ್ನಲ್ಲ. ರಾವಣ ಅವನನ್ನ ಬ್ರಹ್ಮ ನಿರ್ಮಿತ ಶಕ್ತಾಯುಧದಿಂದ ಎದೆಗೆ ಹೊಡೆದಿದ್ದರೂ ತಾನು ವಿಷ್ಣುವಿನ ಒಂದು ಅಂಶವೆಂಬುದನ್ನ ಅಂದು ಸ್ಮರಿಸಿದ್ದರ ಪರಿಣಾಮ ಅದು ಅದು ಅಚಿಂತ್ಯವಾಯಿತು. ಈ ಪರಮಾತ್ಮ ಭಾರವನ್ನ ರಾವಣ ಹೇಗೆ ಎತ್ತಬಲ್ಲ ಎಂದು ಸ್ತುತಿಸಿದ್ದಾನೆ. ಇದನ್ನ ಕಂಡ ಮಾರುತಿ ಅಲ್ಲಿಗೆ ಧಾವಿಸಿ ರಾವಣನಿಗೆ ಮತ್ತೆ ತನ್ನ ವಜ್ರಮುಷ್ಟಿಯಿಂದ ಗುದ್ದಿ ಮೂರ್ಛಿತನನ್ನಾಗಿ ಮಾಡಿ ಲಕ್ಷ್ಮಣ ಶರೀರವನ್ನ ಅನಾಯಾಸದಿಂದೆತ್ತಿ ರಾಮನ ಬಳಿಗೆ ಒಯ್ಯುತ್ತಾನೆ. ರಾವಣನಿಗಾದ ಆ ಭಾರವನ್ನ ಹನುಮ ಹೇಗೆ ಎತ್ತಿದ ಎಂದ್ರೆ ಆ ಹನುಮಂತನ ಪರಮ ಭಕ್ತಿ ಹಾಗಿತ್ತು. ಶತ್ರುಗಳಿಗೆ ಅಸದಳನಾದ ಲಕ್ಷ್ಮಣ ವಾಯುಪುತ್ರನ ಭಕ್ತಿಗೆ ಮೆಚ್ಚಿ ಅವನಿಗೆ ಹಗುರವಾದ ಎನ್ನುತ್ತಾನೆ ಮಹರ್ಷಿ. ಇದೊಂದು ಅತಿಮಾನುಷ ಪ್ರಸಂಗ. ಭಕ್ತರಿಗೆ ಹಗುರವು, ಶತ್ರುಗಳಿಗೆ ಭಾರವೂ ಆಗಬಲ್ಲ ಅತಿಮಾನುಷ ಶಕ್ತಿಯುಳ್ಳವನು ಮೂರ್ಛಿತನಾಗುವುದೆಂಬುದು ಈಗ ಅಭಿನಯವಾಗಿ ತೋರಲಾರದೆ. ಇಂತಹ ಲಕ್ಷ್ಮಣ ಹಾಗೆ ರಾಮ ಇಂದ್ರಜಿತನ ನಾಗಾಸ್ತ್ರಕ್ಕೆ ವಶವಾಗುವುದಂದರೇನು? ಇದೆಲ್ಲ ಪಾಮರ ಮೋಹಕ ಲೀಲೆಗಳಲ್ಲವಾ? ಶ್ರೀ ಕೂರನಾಥರು ಉದ್ಧರಿಸಿದ್ದಾರೆ. ಹೀಗೆ ಸುಗ್ರೀವನಿಗೆ ರಾಮನಿಗೆ ಕೈ ಮುಗಿಯುವುದಿರಲಿ, ಈಗ ಲಕ್ಷ್ಮಣನಿಗೆ ಕೈ ಮುಗಿದ್ರೆ ಸಾಕು ಎಂದು ಬೋಧಿಸಿದವನು ಈಗ ಲಕ್ಷ್ಮಣ ಸೇವೆಯನ್ನು ಮಾಡಿದ ಅದ್ಭುತ ರೀತಿ ನೋಡಿದ್ರೆ ಹನುಮಂತನು ಲಕ್ಷ್ಮಣನಿಗೂ ಎಂತಹ ಅನುಪಮ ಭಕ್ತನೆಂಬುದು ಸ್ಪಷ್ಟವಾಗತ್ತೆ. ಭಗವಂತನಿಗಿಂತ ಭಗವಂತನ ಭಕ್ತರ ಸೇವೆ ಹಿರಿದೆಂಬ ಶಾಸ್ತ್ರಾರ್ಥಕ್ಕೆ ರಾಮಾಯಣ ಹೀಗೆ ಕನ್ನಡಿ ಹಿಡಿದಿದೆ. ಮಾಯಾ ಸೀತಾಹನನ ಕಾಲದಲ್ಲಿ ಮಾರುತಿ ರಾಮನನ್ನ ಉಪಚರಿಸಿದ್ದು, ಮುಂದಿನ ಯುದ್ಧದಲ್ಲಿ ಅನೇಕ ರಾಕ್ಷಸ ವೀರರನ್ನ ಕೊಂದಿದ್ದು ಎಲ್ಲ ಮರೆಯಲಾರದ್ದು. ರಾವಣ ವಧೆಯಾದ ಮೇಲೆ ಪುಷ್ಪಕದಲ್ಲಿ ಎಲ್ಲರೂ ಅಯೋಧ್ಯೆಯತ್ತ ಮರಳುವಾಗ ಭಾರದ್ವಾಜಾಶ್ರಮದಲ್ಲಿ ಪ್ರಭು ಆ ದಿನ ತಂಗಬೇಕಾಗತ್ತೆ. ಅತ್ತ ಭರತನಿಗೆ ಇತ್ತ ಗಡುವು ಮುಗಿದು ಅವನೆಲ್ಲಿ ಅಗ್ನಿ ಪ್ರವೇಶ ಮಾಡುವನೋ ಎಂದು ರಾಮಪ್ರಭು ಆತಂಕಗೊಂಡು ನಂದಿ ಗ್ರಾಮಕ್ಕೆ ಹನುಮಂತನನ್ನ ಕಳುಹುತ್ತಾನೆ. ಅವನಿಗೆ ನನ್ನ ವಿಜಯ ವಾರ್ತೆ ತಿಳಿಸು, ಹಾಗೆ ನಾನು ಬರುತ್ತಿರುವುದು ಅವನಿಗೆ ಇಷ್ಟವೋ ಇಲ್ಲವೋ ಎಂಬುದನ್ನು ತಿಳಿದು ಬಾ ಎಂದು ಅಂತರಂಗದ ಪರೀಕ್ಷೆಯನ್ನು ಸಹ ಸೂಚಿಸ್ತಾನೆ. ನಂದಿ ಗ್ರಾಮಕ್ಕೆ ಧಾವಿಸಿದ ಹನುಮಂತ ಭರತನ ಜೀವ ಉಳಿಸಿ ಅವನಿಗೆ ರಾಮಾಗಮನದ ಪ್ರಿಯ ವಾರ್ತೆಯನ್ನು ತಿಳಿಸ್ತಾನೆ. ಹಿಂದೆ ಸೀತೆಯ ಪ್ರಾಣ ಉಳಿಸಿದವ, ರಾಮ ಲಕ್ಷ್ಮಣರ ಪ್ರಾಣ ಉಳಿಸಿದವ ಈಗ ಭರತನ ಪ್ರಾಣವನ್ನು ಉಳಿಸ್ತಾನೆ. ಎಂಥ ಸೇವಾ ಭಾಗ್ಯ ಅಲ್ವಾ?
ಶ್ರೀರಾಮ ಪಟ್ಟಾಭಿಷೇಕದ ಮಹೋತ್ಸವದ ಕಾಲದಲ್ಲಿ ಉಳಿದವರಿಗೆಲ್ಲ ಪ್ರಭು ಬಹುಮಾನವಿತ್ತ ರೀತಿಗೂ ಹನುಮಂತನಿಗೆ ಇತ್ತಿದ್ದಕ್ಕೂ ವ್ಯತ್ಯಾಸವಿದೆ. ಉಳಿದವರಿಗೆ ತನಗೆ ತೋರಿದ ಬಹುಮಾನಗಳನ್ನು ತಾನೇ ಕೊಟ್ಟವನು ಹನುಮಂತನ ವಿಷಯದಲ್ಲಿ ಮಾತ್ರ ಲೀಲೆಯಾಡುತ್ತಾನೆ. ತನ್ನ ಕೊರಳಿನ ಅಮೋಘವಾದ ಹಾರವೊಂದನ್ನೆತ್ತಿ ಸೀತೆಯ ಕೊರಳಿಗೆ ಹಾಕ್ತಾನೆ. ಅದನ್ನ ಹಿಡಿದು ಗಂಡನ ಮುಖವನ್ನ ಮತ್ತೆ ಮತ್ತೆ ನೋಡುತ್ತಾಳೆ ಸೀತೆ. ರಾಮನ ಇಂಗಿತ ಅವಳಿಗೆ ತಿಳಿದಿತ್ತು, ಅವಳ ಇಂಗಿತ ರಾಮನಿಗೂ ಕೂಡ. ಆ ತುಂಬು ಸಭೆಯಲ್ಲಿ ಪ್ರಭು ಹೀಗೆನ್ನುತ್ತಾನೆ, ದೇವಿ, ಯಾರ ಸೇವೆಯಿಂದ ನೀನು ಬಹು ಸಂತುಷ್ಟಳಾಗಿರುವೆಯೋ ಅವನಿಗೆ ಇದನ್ನು ಅನುಗ್ರಹಿಸು. ಆದರೆ ಅವನು ಅಸಾಮಾನ್ಯನಾಗಿರಬೇಕು. ತೇಜಸ್ಸು, ಧೈರ್ಯ, ಯಶಸ್ಸು, ದಕ್ಷತೆ, ಸಾಮರ್ಥ್ಯ, ವಿನಯ, ನಯ, ಪೌರುಷ, ವಿಕ್ರಮ, ಬುದ್ಧಿ ಈ ಹತ್ತು ಗುಣಗಳು ಯಾವೊಬ್ಬನಲ್ಲಿ ನಿತ್ಯ ವಾಸ ಮಾಡುತ್ತವೆಯೋ ಅವನೊಬ್ಬನಿಗೆ ಮಾತ್ರ ಇದನ್ನ ನೀನು ನಿನ್ನ ಹಸ್ತದಿಂದ ಅನುಗ್ರಹಿಸಬೇಕು ಎಂದು ಸೀತೆಗೆ ಹೇಳ್ತಾನೆ ರಾಮ. ಸೀತೆ ತಡ ಮಾಡದೆ ಅದನ್ನ ಹನುಮಂತನ ಕೊರಳಿಗೆ ಹಾಕಿ ಆಶೀರ್ವದಿಸ್ತಾಳೆ. ಇದರ ಮರ್ಮವನ್ನ ನೋಡಿ. ಆ ತುಂಬಿದ ಸಭೆಯಲ್ಲಿ ಆಂಜನೇಯನನ್ನ ಶ್ರೀರಾಮಚಂದ್ರನಿಗೆ ತನ್ನ ಘನತೆಗೆ ಸರಿಯೊಪ್ಪುವ ರೀತಿಯಲ್ಲಿ ಗೌರವಿಸುವುದು ಬೇಕಿತ್ತು. ಹನುಮಂತನು ವೀರಕ್ತಾಗ್ರೇಸರ. ಯಾವ ಬಹುಮಾನದ ಆಸೆಗೂ ಆಸೆಯಿಂದ ಪ್ರೇರಿತನಾಗಿಯೂ ಯಾವುದನ್ನು ಅವನು ಮಾಡಿದವನಲ್ಲ. ಆದರೂ ರಾಮ ಸೇವಕರಲ್ಲಿ ಅವನ ವೈಲಕ್ಷಣವನ್ನು ಇತರರಿಗೆ ತಿಳಿಸುವುದು ಪ್ರಭುವಿನ ಚಿತ್ತವಾಗಿತ್ತು. ಅಲ್ಲದೆ ಯಾರ ಪ್ರಾಣವನ್ನು ಆಪತ್ಕಾಲದಲ್ಲಿ ಅವನು ಕಾಪಾಡಿ ಯಾರ ಮೆಚ್ಚುಗೆ, ವಿಶ್ವಾಸ, ಕೃತಜ್ಞತೆಗಳಿಗೆ ಪಾತ್ರನಾಗಿದ್ದನೋ ಅವನಿಗೆ ಅವಳ ಕೈಯಲ್ಲೇ ಆ ಬಹುಮಾನ ಕೊಡಿಸುವ ಔಚಿತ್ಯವು ಉದ್ದೇಶವಾಗಿತ್ತು. ಅದಕ್ಕೆಂದೇ ರತ್ನಹಾರವನ್ನ ಪ್ರಭು ಸೀತೆಯ ಕೊರಳಿಗೆ ಹಾಕಿದ್ದು. ಮಹಾಮಾತೆ ಅದನ್ನರಿತು ಮತ್ತೆ ಅದನ್ನ ತನ್ನ ಕೈಗೆತ್ತಿಕೊಳ್ತಾಳೆ. ರಾಮಚಂದ್ರ ಆ ಗುಣಗಳನ್ನು ಪ್ರಕಟವಾಗಿ ವರ್ಣಿಸಿ, ಇವು ಯಾರಲ್ಲಿವೆ ನೋಡು ಎಂದು ಸಭಾ ಕುತೂಹಲ ಕೆರಳಿಸಿದ. ತಡ ಮಾಡದೆ ಸೀತೆ ಸಮಸ್ಯೆ ಪರಿಹಾರ ಮಾಡಿ ಸಭೆಯಲ್ಲಿ ಮಿಂಚಿನ ವೇಗದಲ್ಲಿ, ಮಿಂಚಿನ ಬೆಳಕಿನಲ್ಲಿ ಆಂಜನೇಯನ ವ್ಯಕ್ತಿತ್ವಕ್ಕೆ ಆರತಿಯನ್ನ ಬೆಳಗಿ ಹರಿಸ್ತಾಳೆ. ಇಂತಹ ಸನ್ಮಾನ ಇನ್ನೊಬ್ಬರ ಬಗೆಗೆ ನಡೆದುದನ್ನ ರಾಮಾಯಣ ಎಲ್ಲೂ ವರ್ಣಿಸಿಲ್ಲವೆಂದರೆ ಇದರ ಮಹತ್ವವನ್ನು ಅರಿಯಬೇಕು. ಯಾಕಂದ್ರೆ ಆ ಗುಣಗಳು ಯುವಕರಲ್ಲಿ ಸದಾ ಇರಬೇಕೆಂಬುದನ್ನ ರಾಮ ಪರೋಕ್ಷವಾಗಿ ಸೂಚಿಸ್ತಾನೆ. ಆಂಜನೇಯ ಚಿರಂಜೀವಿ. ಎಲ್ಲೆಲ್ಲಿ ಶ್ರೀರಾಮಾಯಣ ಪಠಣ, ಪಾರಾಯಣ, ಕೀರ್ತನ, ಶ್ರವಣಾದಿಗಳು ನಡೆಯುವವೋ ಅಲ್ಲೆಲ್ಲ ಯೋಗ ಮಹಿಮೆಯಿಂದ ಹಾಜರಾಗಿ ಸಾವಿರ ಸಾವಿರ ಅಂತಹ ಕ್ಷೇತ್ರಗಳಲ್ಲಿ ಏಕಕಾಲಕ್ಕೆ ರಾಮಕಥೆಯನ್ನು ಅನುಭವಿಸುವ ಮಹಾಕುತೂಹಲಿ ಹನುಮಂತ. ಆದರೂ ಅವನ ಸಾಕ್ಷಾತ್ ನಿತ್ಯವಾಸ ಈಗ ನಮ್ಮ ಭರತ ಭೂಮಿಯನ್ನು ಸುತ್ತುವರಿದ ಇನ್ನೆಂಟು ವರ್ಷಗಳಲ್ಲಿ ಕಿಂಪುರುಷ ಭೂಮಿಯಲ್ಲಿ ಎನ್ನುತ್ತೆ ಶ್ರೀಮದ್ಭಾಗವತ. ಅಷ್ಟಿರ್ಷೇಣ ಮೊದಲಾದ ಗಂಧರ್ವರು ಹಾಡುವ ಪರಮ ಕಲ್ಯಾಣಿಯಾದ ರಾಮಾಯಣ ಕಥೆಯನ್ನ ಸದಾ ಕೇಳುತ್ತಾ ತಾನು ಹೀಗೆ ಏಳು ಪದಪುಂಜಗಳಲ್ಲಿ ಸಪ್ತಕಾಂಡಗಳ ರಾಮಾಯಣ ಸಾರವನ್ನು ಹಾಡುತ್ತಿದ್ದಾನಂತೆ.
ಹೀಗೆ ಸಮಗ್ರ ರಾಮಾಯಣವನ್ನು ಸಪ್ತ ಮಹಾಮಂತ್ರಗಳಲ್ಲಿ ಅಡಗಿಸಿಟ್ಟು ಜಪ ಧ್ಯಾನದಲ್ಲಿರುತ್ತಾ ರಾಮನ ಕಥೆಯಲ್ಲೇ ಇನ್ನೂ ಕಾಲ ಸವಿಸುತ್ತಿರುವ ಆಂಜನೇಯನ ನಿಸ್ಸೀಮ ರಾಮಭಕ್ತಿ ನಿಜಕ್ಕೂ ರಸಿಕವಾದದ್ದು. ಸೀತಾ ವೃತ್ತಾಂತ ಕೋವಿದಃ ರಾಮ ವೃತ್ತಾಂತ ಕೋವಿದಃ ಎಂಬುದು ಮಹರ್ಷಿ ವಾಲ್ಮೀಕಿಯೇ ಇತ್ತ ಬಿರುದು. ಅವನಿಗೆ, ಸೀತಾದೇವಿಗೆ ಹನುಮಂತ ಸಂಕ್ಷೇಪವಾಗಿಯೂ ವಿಸ್ತಾರವಾಗಿಯೂ ಸಮಗ್ರ ರಾಮಾಯಣವನ್ನೇ ಅನುವಾದ ಮಾಡಿದ ರೀತಿ, ಭರತನಿಗೆ ರಾಮ ಕಥೆಯನ್ನು ಅರುಹಿದ ರೀತಿ, ವಾನರ ವೀರರಿಗೆ ತಾನು ಮಾಡಿಕೊಂಡು ಬಂದ ಲಂಕಾ ವಿಜಯದ ಕಥೆಯನ್ನ ಸುಂದರ ಕಾಂಡವನ್ನ ಸುಂದರ ಕಾಂಡದಲ್ಲೇ ಸಂಕ್ಷೇಪಿಸಿದ ರೀತಿ ಒಂದೊಂದು ಅದ್ಭುತವಾದದ್ದು. ಸುಂದರೇ ಕೀಂ ಅಸುಂದರಂ ಎನ್ನುತ್ತಾರೆ ಹಿರಿಯರು. ಈ ಕಾಂಡದಲ್ಲಿ ಯಾವುದು ಸುಂದರವಲ್ಲ ಎಂದರ್ಥ. ಸುಂದರ ಎಂದರೆ ಕಪಿ ಎಂಬರ್ಥವನ್ನು ಪ್ರಾಚೀನ ನಿಘಂಟಿನಲ್ಲಿ ಹಿರಿಯರು ತೋರಿಸುವುದಿದೆ. ಅವನ ಅದ್ಭುತ ಚರಿತ್ರೆ ಈ ಕಾಂಡ ಎಂಬುದು ರಾಮ ಭಕ್ತನ ನೆನಪಿಗೆ ಒಗ್ಗುವ ಹೆಸರಿಕೆ. ಸಾವಿರ ವರ್ಷಗಳ ದಾಸ್ಯದಲ್ಲಿ, ದೈನದಲ್ಲಿ, ನಿರಾಶೆಯಲ್ಲಿ, ಅನೈಕ್ಯದಲ್ಲಿ, ನಿರ್ವಿಣ್ಣನೆಯಲ್ಲಿ ಸವೆದ ಭಾರತ ದೇಶಕ್ಕೆ ಈಗ ಬೇಕು ಈ ವೀರ ಹನುಮ ಸ್ಮರಣೆ. ಇಂತಹ ವೀರ ಹನುಮ ಹುಟ್ಟಿದ ನಾಡು ನಮ್ಮ ಕರ್ನಾಟಕ. ಕನ್ನಡಿಗರು ಅವನ ಹೆಸರು ಹೇಳಲು ಮತ್ತೆ ಯೋಗ್ಯತೆ ಸಂಪಾದಿಸಿಕೊಂಡಾರೆಂದು ಆಶಿಸೋಣ. ಕರ್ನಾಟಕವೇನು, ಅಯೋಧ್ಯೆಯೇನು, ಕಿಂಪುರುಷ ವರ್ಷವೇನು, ನಾಡು ಸಂಸ್ಕೃತಿಯಿಂದ ಮಾತ್ರ ಏಕೀಕೃತವಾಗಬಹುದೆಂಬುದನ್ನು ತೋರಿಸಿಕೊಟ್ಟ ಹನುಮ ಎಂದು ಇಂದು ಎಂದೆಂದಿಗೂ ನಮ್ಮ ಪ್ರಸ್ತುತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.